ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಅವರು ಹೊಸದಾಗಿ ಚಾನೆಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ, ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತೆ. ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಇವತ್ತು ನಾನು ಅರಿಶಿಣದ ಪೌಡರನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಗಟ್ಟಿ ಇರುತ್ತೆ ಅರಿಶಿನ, ಅದನ್ನು ಕಲ್ಲು ತಗೋಬೇಕು, ಕುಟ್ಟಬೇಕು, ಮತ್ತು ಪೌಡ್ರ್ ಮಾಡಬೇಕು ಅಲ್ವಾ? ಇಷ್ಟೆಲ್ಲ ರಿಸ್ಕ್ ಆಗುತ್ತೆ. ಅದಕ್ಕಿಂತ ಬೇರೆ ಒಂದು ಸುಲಭದ ರೀತಿಯಲ್ಲಿ ಅರಿಶಿಣದ ಪೌಡ್ರನ್ನ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಅರಿಶಿಣದ ಕೊನೆಯನ್ನು ತೊಗೊಂಡು ಬಂದು ರಾತ್ರಿ ಒಂದು 10-11 ಗಂಟೆ ಆಗಿತ್ತು. ಆವಾಗ ನಾನು ಇದನ್ನು ನೆನೆಸಕ್ಕೆ ಇಟ್ಕೊಂಡಿದ್ದೆ. ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದರ ನೀರನ್ನೆಲ್ಲ ತೆಗೆದುಬಿಡ್ತೀನಿ. ಈಗ ನಾನು ಈ ಥರ ಒಂದು ಕಾಟನ್ ಬಟ್ಟೆಯನ್ನು ಇಟ್ಕೊಂಡು ನೋಡಿ ಅದ್ರ ಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಮೇಲೆಲ್ಲ ತೇವ ಇರುತ್ತಲ್ಲ, ಅದೆಲ್ಲ ಒಂದು ಸ್ವಲ್ಪ ಹೀರ್ಕೊಳ್ಳಿ ಅಂತ. ಇವಾಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಒರೆಸ್ಕೊಳ್ಳೋಣ ಹಿಂಗೆ. ನೋಡಿ, ಇಷ್ಟು ಒರೆಸ್ಕೊಂಡ್ರೆ ಸಾಕು. ಇವಾಗ ನಾನು ಇದನ್ನು ಇಲ್ಲಿಟ್ಕೊಳ್ತೀನಿ. ಇವಾಗ ಇದನ್ನು ಏನು ಮಾಡ್ತೀನಿ ಅಂತ ಅಂದರೆ, ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ಕೊಳ್ತೀನಿ ಹಿಂಗೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ಬೇಕಾದರೆ ನಿಮಗೆ ಕಲ್ಲು ಎಲ್ಲ ಇತ್ತು ಅಂತ ಅಂದರೆ ಕುಟ್ಟಿನೂ ಕೂಡ ಪೌಡ್ರ್ ಮಾಡ್ಕೋಬೋದು. ಅದೇ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ನೆಂದಿರೋದ್ರಿಂದ ನಾವು ಕಲ್ಲಲ್ಲಿ ಕುಟ್ಟುವಂಥ ಅವಶ್ಯಕತೆ ಇಲ್ಲ. ಅಂದರೆ ಇದನ್ನು ಚೆನ್ನಾಗಿ ಬಿಸಿಲಿದ್ದಾಗ ಒಣಗಿಸ್ಕೋಬೇಕು. ನೋಡಿ, ಇಷ್ಟು ದಪ್ಪ ಸಾಕು.
ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ ಇದನ್ನು, ಅರ್ಶಿನದ ಕೊನೆನ. ಇವಾಗ ಇದನ್ನು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ನಾನು ಇದು ಸ್ವಲ್ಪ ದೊಡ್ಡ ಜಾರ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲಿಂದ ಚಿಕ್ಕ ಜಾರಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ನುಣ್ಣಗಾಗುತ್ತೆ ಅವಾಗ. ನೋಡಿ, ಅರ್ಶಿನದ ಪೌಡ್ರು ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಜಾಸ್ತಿ ಹೊತ್ತು ಕೂಡ ಹಿಡಿಯಲ್ಲ ನಾವು ಮಾಡ್ಕೊಳ್ಳೋದಕ್ಕೆ. ಅಂದರೆ ಇದೊಂದು ಸ್ವಲ್ಪ ಒಣಗಬೇಕು. ಇವಾಗ ಬಿಸಿಲಲ್ಲಿ ಇಡ್ತೀನಿ ನಾನು ಇವಾಗ ಇದನ್ನು. ನೋಡಿ, ಮನೇಲಿ ಮಾಡ್ಕೊಂಡಂತಹ ಅರ್ಶಿನದ ಪುಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ಒಣಗಲಿ, ಒಣಗಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಇದನ್ನು ಇದರೊಳಗೆ ಬಗ್ಗಿಸ್ಕೊಳ್ತೀನಿ. ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಈ ಥರ ಬೇಸಿನ್ ತೊಗೊಂಡು ದೊಡ್ಡದು, ಇದಕ್ಕೆ ಹೀಗೆ ಹಾರ ಹಾಕ್ಕೊಂಬಿಡಿ. ಬಿಸಿಲಿಗೆ ಆರಕ್ಕಿಡುವಾಗಲೂ ಕೂಡ ಯಾವ ರೀತಿ ಇಡಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ ಬನ್ನಿ. ಏಕೆಂದರೆ ಹಂಗೆ ಹೊರಗಡೆ ನೀವು ಇಟ್ಟಾಗ ಇದರಲ್ಲಿ ಮತ್ತೆ ನಾವು ಹೈಜಿನಿಕ್ಕಾಗಿ ಮಾಡ್ಕೊಂಡಿರ್ತೀವಿ, ಮತ್ತು ಧೂಳು ಹೋಗಬಾರ್ದಲ್ಲ, ಧೂಳು ಹೋಗ್ದಂಗೆ ಇದನ್ನು ನಾವು ಕಾಪಾಡ್ಕೋಬೇಕು. ನೋಡಿ, ಇವಾಗ ಒಂದು ತೆಳುವಾಗಿರುವಂತಹ ಒಂದು ಬಟ್ಟೆಯನ್ನು ತಗೊಂಡು ಇದ್ರ ಮೇಲೆ ಹಾಕಬೇಕು. ಅಂದರೆ ಬಿಸಿಲು ಹೋಗಬೇಕು ಒಳಗಡೆಗೆ, ಆ ರೀತಿ ಈ ಥರ ಮುಚ್ಚಿ ನಾವು ಇದನ್ನು ಬಿಸಿಲಲ್ಲಿ ಇಡಬೇಕು. ನೋಡಿ, ಈ ಥರ ನೋಡಿ ಅರ್ಶಿನದ ಪುಡಿ ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಒಂದು ತೆಳುವಾಗಿರೋದು ಒಂದು ಬಟ್ಟೆಯನ್ನು ಮುಚ್ಚಿ ಇಡೋಣ. ಈಗ ಬಿಸಿಲು ಬೀಳ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಇದನ್ನು ಮಾಡೋದಕ್ಕೆ.
ನೋಡಿ, ತುಂಬ ಬಿಸಿಲಿದೆ, ಅದಕ್ಕೆ ಸ್ವಲ್ಪ ಮೇಲ್ಗಡೆ ತೆಗೆದಿದ್ದೀನಿ. ಒಂದು 2 ನಿಮಿಷ ಹೀಗೆ ತುಂಬ ಬಿಸಿಲಲ್ಲಿ ಇರಲಿ. ಇಲ್ಲೇ ಇದ್ದೀನಿ, ಅದಕ್ಕೆ ನಾನು ಎಲ್ಲೂ ಒಳಗಡೆ ಹೋಗಿಲ್ಲ. ಯಾಕಂದರೆ ಯಾವಾಗ ಗಾಳಿ ಬೀಸತ್ತೆ ಅಂತ ಗೊತ್ತಾಗಲ್ಲ. ಅದರಿಂದ ಒಂದು 2 ನಿಮಿಷ ಹೀಗೆ ಕಲಸೋಣ ಇದನ್ನು ಒಂದು ಸಲ ಹೀಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗಮ್ ಅಂತ ಇದೆ. ಇವತ್ತು ಮನೆಯೆಲ್ಲ ಗಮ್ ಅನ್ನತ್ತೆ. ಇದು ಮಾಡಿದಾಗೆಲ್ಲ ಅಷ್ಟೇ, ಮನೆಯೆಲ್ಲ ಗಮ್ ಅಂತ ಇರುತ್ತೆ ಅರ್ಶಿನದ ಪುಡಿದು. ನೋಡಿ, ಹೊರ್ಗಡೆಯಿಂದೆಲ್ಲ ಏನಕ್ಕೆ ತರಬೇಕು, ಈ ಥರ ಮಾಡಿಕೊಂಡ್ರೆ ನನಗಿದು ಒಂದು ತಿಂಗಳು ಮೇಲೇ ಬರುತ್ತೆ. ಮತ್ತು ನೋಡಿ, ಸ್ವಲ್ಪ ತೆಳ್ಳಗಿರೋವಂಥ ಬಟ್ಟೆನ ಹಾಕಿ, ತುಂಬ ಮಲ್ಲ ಬಟ್ಟೆ ಅಂತೀವಲ್ಲ ಅದನ್ನು ಹಾಕಿ ನೋಡಿ ಈ ಥರ. ನೋಡಿದ್ರಲ್ಲ ಯಾವ ರೀತಿ ನಾನು ಅರಿಶಿಣದ ಪೌಡರನ್ನು, ಪುಡಿಯನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ತೋರಿಸಿದ್ದೀನಿ. ಬಿಸಿಲು ಇರುವಾಗಲೇ ಯಾರಿಗೆ ಬೇಕೋ ಅವ್ರು ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಇದನ್ನು ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ತುಂಬ ಒಣಗಬೇಕು ಇದು, ಯಾಕಂದರೆ ನೀರಿನಲ್ಲಿ ನೆಂದಿರುತ್ತಲ್ಲ ಅರ್ಶಿಣದ ಕೊನೆ, ಅದರಿಂದ ಚೆನ್ನಾಗಿ ನೆನಿಬೇಕು. ಇದನ್ನು ಇವಾಗ ನಾನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಒಣಗಕ್ಕೆ ಇಡ್ತೀನಿ. ನಾನು ನಿಮಗೆ ತೋರ್ಸೋಣ ಅಂತೇಳಿ ತೊಗೊಂಬಂದೆ. ಇನ್ನೊಂದು ಅರ್ಧ ಗಂಟೆ ಒಣಗಿದ್ರೆ ಸಾಕು. ಇದನ್ನು ನಾನು ಈ ಡಬ್ಬಕ್ಕೆ ತುಂಬಿ ಇಟ್ಕೊಳ್ತೀನಿ ಇವಾಗ. ಇವಾಗ ಇದನ್ನು ಒಂದು ಡಬ್ಬಕ್ಕೆ ತೆಗೆದು ಇಟ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಟ್ಕೊಂಡ್ರೆ ಒಂದು ತಿಂಗಳಷ್ಟು ಬರುತ್ತೆ. ಎಲ್ಲದಕ್ಕೂ ಅರ್ಶಿನದ ಪುಡಿ ಹಾಕಲೇಬೇಕಲ್ಲ ನಾವು. ಇನ್ನು ಒಂದಕ್ಕೆ ಹಾಕ್ತೀವಿ, ಒಂದಕ್ಕೆ ಹಾಕಲ್ಲ ಅನ್ನೋಂಗಿಲ್ಲ. ಪ್ರತಿಯೊಂದು ಅಡುಗೆಗಳಿಗೂ ಕೂಡ ಅರ್ಶಿನದ ಪುಡಿ ಬೇಕು. ಈ ಖಾರದ ಪುಡಿ ಸಾಂಬಾರು ಮಾಡುವಾಗ ಮಾತ್ರ ಅರ್ಶಿನದ ಪುಡಿ ಬೇಕಾಗಲ್ಲ. ನೋಡಿ, ಹೋಮ್ ಮೇಡ್ ಅರ್ಶಿನದ ಪೌಡ್ರು, ಹಳದಿ ಪೌಡರು ರೆಡಿ ಆಯಿತು. ಈ ಥರ ನಾವು ಪ್ರತಿಯೊಂದನ್ನು ಈ ರೀತಿ ಮಾಡ್ಕೊಳ್ತಾ ಇದ್ದರೆ ನಾವು ಹೊರಗಡೆಯಿಂದ ತರುವಂಥ ಅವಶ್ಯಕತೆ ಇರಲ್ಲ. ಅದು ಅಲ್ಲದೆ ಅವರು ಪ್ರಿಸರ್ವೇಟಿವು ಅದು ಇದು ಎಲ್ಲ ಹಾಕಿಟ್ಟಿರ್ತಾರೆ. ಪ್ಯಾಕೆಟಲ್ಲಿ ತೊಗೊಂಬರೋದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಅದಕ್ಕೆ ನಾವು ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ಹೈಜಿನಿಕ್ಕಾಗಿ, ಶುದ್ಧವಾಗಿ, ರುಚಿಯಾಗಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇವತ್ತಿನ ವಿಡಿಯೋನ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.